ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ಈ ದಿನ ವಾಸ್ತು ವಿಚಾರದಲ್ಲಿ ಆಯದ ಪ್ರಾಮುಖ್ಯತೆ ತಿಳ್ಕೊಳ್ಳೋಣ. ಆಯ ಅಂದರೆ ಏನು? ಆಯ ಅಂದರೆ ಉದ್ದ ಇಂಟು ಅಗಲ ಗುಣಾಕಾರ ಮಾಡಿದಾಗ ಬರುವ ಮೊತ್ತವನ್ನೇ ಆಯ ಎಂದು ಕರೆಯುತ್ತಾರೆ. ಆಯದಲ್ಲಿ ಎಷ್ಟು ವಿಧಾನ ಮತ್ತು ಅದರ ಬಗ್ಗೆ ತಿಳಿದುಕೊಳ್ಳೋಣ. ಆಯದಲ್ಲಿ ಎಂಟು ವಿಧಾನ. ಆ ಎಂಟು ವಿಧಾನದಲ್ಲಿ ಮೊದಲನೆಯದು ಧ್ವಜಾಯ ಎಂದು ಕರೆಯುತ್ತಾರೆ. ಧ್ವಜಾಯ ಅಂದರೆ ಧ್ವಜ ಅಂದರೆ ಬಾವುಟ, ಬಾವುಟ ಜಯದ ಸಂಕೇತ. ಹಾಗಾಗಿ ಧ್ವಜಾಯ ಆಯದಲ್ಲಿ ಒಳ್ಳೆಯ ಆಯನೇ. ಅದೇ ರೀತಿ ಧೂಮ್ರಾಯ. ಧೂಮ್ರಾಯ ಅಂದರೆ ಧೂಮರ ಅಂತಂದರೆ ಹೊಗೆ, ಹೊಗೆ ಅಂತಂದರೆ ಅದು ಒಳ್ಳೆಯ ಆಯ ಅಲ್ಲ. ಹಾಗಾಗಿ ಅದನ್ನು ಆಯದ ವಿಚಾರದಲ್ಲಿ ಧೂಮ್ರಾಯನ ನಿಷೇಧ ಮಾಡಿ ಬಳಸೋದಿಲ್ಲ. ಮತ್ತು ಸಿಂಹಾಯ. ಸಿಂಹಾಯವನ್ನು ದೇವಸ್ಥಾನಗಳಿಗೆ, ಮಠ ಮಂದಿರಗಳಿಗೆ ಬಳಸುತ್ತಾರೆ. ಮತ್ತು ಕೆಲವೊಂದು ವ್ಯಕ್ತಿಗಳು ಬಳಸ್ತಾರೆ, ಆದರೆ ಕೆಲವೊಂದು ವ್ಯಕ್ತಿಗಳು ಅದನ್ನು ಬಳಸೋದಿಲ್ಲ. ಸಿಂಹಾಯ ಅಂದರೆ ಶತ್ರುನಾಶ ಮತ್ತು ಆರ್ಥಿಕವಾಗಿ ಅನುಕೂಲವಾಗುವಂಥ ಹೊಸ ಜ ಆಸ್ತಿಯನ್ನು ಖರೀದಿ ಮಾಡುವಂಥ ಆಯ ಬಂದು ಸಿಂಹಾಯ. ಹಾಗಾಗಿ ಸಿಂಹಾಯನೂ ಒಳ್ಳೆಯದೇ. ಮತ್ತು ನಾಲ್ಕನೇದು ಬಂದು ಶ್ವಾನಾಯ. ಶ್ವಾನಾಯ ಅಂತಂದರೆ ನಾಯಿ, ಶ್ವಾನ ಅಂದರೆ ನಾಯಿ, ಭಯದ ವಾತಾವರಣವನ್ನು ಸೃಷ್ಟಿ ಮಾಡುವಂಥ ಆಯ ಶ್ವಾನಾಯ. ಮತ್ತು ಐದನೇ ಆಯ ಬಂದು ವೃಷಭಾಯ. ವೃಷಭಾಯ ಅಂದರೆ ವೃಷಭ ಅಂದರೆ ಎತ್ತು, ಎತ್ತು ಅಂದರೆ ದುಡಿಮೆಗೆ ಬಳಸುತ್ತಾರೆ. ದುಡಿಮೆ ಹೆಚ್ಚು, ಲಾಭ ಕಡಿಮೆ, ಜೀವನದಲ್ಲಿ ತೊಂದರೆ ಇರುವುದಿಲ್ಲ. ಇದು ವೃಷಭಾಯ. ಆರನೇದು ಕರಾಯ. ಕರಾಯ ಅಂದರೆ ಬಸ್ಸು, ಕರ ಅಂದರೆ ಬಸ್ಸು, ನಿರಂತರವಾಗಿ ಅಲದಾಟ ಸೃಷ್ಟಿ ಮಾಡುವಂಥ ಆಯ ಮತ್ತು ಭಯಗ್ರಸ್ತವಾದ ವಾತಾವರಣವನ್ನು, ಅನರ್ಥಗಳನ್ನು ಸೃಷ್ಟಿ ಮಾಡುವ ಆಯ ಕರಾಯ. ಹಾಗಾಗಿ ಇದನ್ನು ವಾಸ್ತು ವಿಚಾರದಲ್ಲಿ ಆಯದ ವಿಚಾರವಾಗಿ ಬಳಸೋದಿಲ್ಲ, ಕರಾಯ ನಿಷೇಧ. ನೆಕ್ಸ್ಟು ಏಳನೇದು ಗಜಾಯ. ಗಜಾಯ ಅಂದರೆ ಆನೆ. ಆನೆ ಅಂದರೆ ಗಾತ್ರದಲ್ಲಿ ಜಾಸ್ತಿ, ಆದಾಯದ ಗಾತ್ರದಲ್ಲಿ ಜಾಸ್ತಿ ಇರುತ್ತೆ ಮತ್ತು ಆನಾ ಗಾತ್ರದಲ್ಲಿ ಬೆಳೆಯುವಂಥ, ಅಭಿವೃದ್ಧಿ ಹೊಂದುವಂಥ ಆಯ ಗಜಾಯ ಆಗಿದೆ. ನೆಕ್ಸ್ಟು ಒಂದು ಕಾಕಾಯ, ಎಂಟನೇ ಆಯ. ಕಾಕಾಯ ಅಂದರೆ ಕಾಕ ಅಂದರೆ ಕಾಗೆ, ಕಾಗೆ ಕಾಗೆ ಎಂದರೆ ಕಾಗೆ ರೀತಿ ಕಾಕ ಎಂದು ಕರೆದು ಎಲ್ಲರನ್ನೂ ಒಟ್ಟುಗೂಡಿಸಿ ಆದಾಯ ತಗೊಳೋದು ಮತ್ತು ಅದು ಅಷ್ಟೊಂದು ಅಲೆದಾಡಿ ಜೀವನ ಮಾಡುವಂಥ ಆಯ ಆಗಿದೆ ಕಾಕಾಯ. ಕಾಕಾಯವನ್ನು ಯಾರೂ ಬಳಸೋದಿಲ್ಲ. ಹಾಗಾಗಿ ನಾಲ್ಕು ಆಯಗಳು ಶ್ರೇಷ್ಠ. ಆ ನಾಲ್ಕು ಆಯಗಳಲ್ಲಿ ಧ್ವಜಾಯ ಮತ್ತು ವೃಷಭಾಯ ಮತ್ತು ಗಜಾಯ ಮತ್ತು ಸಿಂಹಾಯ ನಾಲ್ಕು ಒಳ್ಳೆಯ ಆಯಗಳು. ಇನ್ನು ನಾಲ್ಕು ಕೆಟ್ಟಾಯ ಬಂದು ಧೂಮ್ರಾಯ, ಮತ್ತು ಧೂಮ್ರಾಯ ಆದಮೇಲೆ ಕಾ ಕರಾಯ, ಕರಾಯ ಆದಮೇಲೆ ಕಾಕಾಯ. ಈ ನಾಲ್ಕು ಕೆಟ್ಟ ಆಯಗಳಾಗಿದ್ದಾವೆ. ಹಾಗಾಗಿ ಆಯಾ ಮಾಡುವುದು ಒಳ್ಳೆಯದೇ. ಹಾಗಂತೇಳಿ ಆಯದಿಂದನೇ ಎಲ್ಲ ಆಗುತ್ತೆ ಅನ್ನೋದು ತುಂಬ ತಪ್ಪು ಕಲ್ಪನೆ. ಆಯ ನೂರು ಅಂಕಗಳಲ್ಲಿ ಒಂದು ಅಂಕ ಆಯ ಅಷ್ಟೇ. ಹಾಗಾಗಿ ಆಯದ ಆಯದ ಆಯ ಮಾಡಿದ್ರೆ ನಮ್ಮ ಮನೆ ವಾಸ್ತು ಸರಿ ಹೋಗುತ್ತೆ, ಆಯ ಒಂದೇ ವಿಚಾರ ಎಲ್ಲ, ಅದು ತಪ್ಪು ಕಲ್ಪನೆ. ಆಯ ನೂರು ಅಂಕಗಳಲ್ಲಿ ಒಂದು ಅಂಕ ಅಷ್ಟೇ. ಆಯ ಒಂದು ಸರಿ ಹೋದರೆ ಎಲ್ಲ ಸರಿ ಹೋಗುತ್ತೆ, ನಮ್ಮನೆ ವಾಸ್ತುನೇ ಸರಿ ಮಾಡೋದೇ ಆಯ ಅನ್ನೋದು ತಪ್ಪು. ಹಾಗಾಗಿ ಆಯಾದ ಬಗ್ಗೆ ಗೊಂದಲಗಳು ಇದ್ದಾವೆ. ಹಾಗಾಗಿ ಆಯದ ವಿಚಾರವಾಗಿ ತುಂಬ ಜನ ತುಂಬ ರೀತಿ ಭಯಪಡ್ತಾ ಇದ್ದಾರೆ. ಇದು ಭಯಪಡುವ ಅವಶ್ಯಕತೆ ಇಲ್ಲ. ಆಯ ಬೇಕು, ಹಾಗಂತೇಳಿ ಆಯನೇ ಎಲ್ಲವನ್ನು ಸರಿ ಮಾಡುತ್ತೆ, ನಂದು ಆಯ ತಪ್ಪಾಗಿದೆ. ಉದಾಹರಣೆಗೆ ಎಷ್ಟೋ ಜಾಗಗಳಲ್ಲಿ ನೋಡಿದ್ದೀವಿ, ಆಯ ಸರಿ ಹೋದರೆ ಎಲ್ಲ ಸರಿ ಹೋಗುತ್ತೆ, ನಂದು ಆಯ ತಪ್ಪೋಗ್ಬಿಟ್ಟಿದೆ, ಹಂಗಾಗಿ ನಂದು ಆಯ ಇಲ್ದಿದ್ದಕ್ಕೆ ನನಗೆ ಈ ಥರ ಸಮಸ್ಯೆ ಆಗ್ತಾಯಿದೆ, ಅದೆಲ್ಲ ಸುಳ್ಳು. ಹಾಗಾಗಿ ಆಯ ಅನ್ನೋದು ಒಂದು ವಿಚಾರ ಅಷ್ಟೇ. ಆಯದಿಂದನೇ ಎಲ್ಲ ಸರಿ ಹೋಗುತ್ತೆ ಅನ್ನೋದು ತಪ್ಪು. ಆ ರೀತಿ ಆಯದ ಬಗ್ಗೆ ಯಾವುದೇ ಗೊಂದಲ ಬೇಡ. ನಿಮಗೆ ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ಆಯ ಅಂದರೆ ಇವತ್ತು ಬೆಂಗಳೂರಿನಲ್ಲಿ ಎಷ್ಟೋ ಅಪಾರ್ಟ್ಮೆಂಟ್ಗಳಿದ್ದಾವೆ, ಎಷ್ಟೋ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳಲ್ಲೆಲ್ಲ ಇವತ್ತು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲಿ ಜನ ವಾಸ ಮಾಡ್ತಾಯಿದ್ದಾರೆ. ಹಾಗಾಗಿ ಆಯ ಅನ್ನೋದೇ ಆಗಿದ್ದರೆ ಒಂದು ಅಪಾರ್ಟ್ಮೆಂಟಲ್ಲಿ ಒಂದು ಇನ್ನೂರು ಮುನ್ನೂರು ಐನೂರು ಕುಟುಂಬಗಳು ವಾಸ ಮಾಡ್ತವೆ. ಅವ್ರಿಗೆಲ್ಲ ಯಾವ ಆಯ ಇದೆ ಮತ್ತು ಅವಕ್ಕೆಲ್ಲ ಯಾರು ಯಾವ ಆಯ ಮಾಡಿದ್ದಾರೆ ಅನ್ನೋದು ಮುಖ್ಯ. ಆಗ ಅದಲ್ಲದೆ ಈ ದಿನ ಬಾಡಿಗೆ ಮನೆಗಳಿಗೆ ಹೋಗ್ತಾರೆ, ಯಾರೋ ಕಟ್ಟಿರೋ ಬಾಡಿಗೆ ಮನೆಗಳಿಗೆ ಹೋಗ್ತಾರೆ, ಅವರು ಯಾವ ಆಯ ಮಾಡಿರ್ತಾರೆ ಗೊತ್ತಿರೋದಿಲ್ಲ. ಕೆಲವರು ಹೇಳ್ತಾರೆ, ನನಗೆ ಈ ಆಯ ತುಂಬ ಒಳ್ಳೆಯದು, ನನಗೆ ಈ ಆಯ ತುಂಬ ಕೆಟ್ಟದ್ದು, ನಿನಗೆ ಈ ಆಯ ಆಗಿ ಬರುತ್ತೆ, ನಿನಗೆ ಇದು ಈ ಆಯ ಆಗಿ ಬರೋದಿಲ್ಲ ಅನ್ನೋ ವಿಧ ಮಾತುಗಳನ್ನು ಕೇಳಿರ್ತೀರ. ಹಾಗಾಗಿ ಆ ರೀತಿ ಇದ್ದು ಇದ್ದಿದ್ದೇ ಆದರೆ ಯಾರೋ ಕಟ್ಟಿರೋ ಬಾಡಿಗೆ ಮನೆಗೆ ಹಿಂದು ಮುಂದೆ ಕೇಳದೆ ಇವತ್ತು ಬಾಡಿಗೆ ಮನೆಗೆ ಹೋಗ್ತಾರೆ. ಅದು ವಾಸ್ತು ಪ್ರಕಾರ ಚೆನ್ನಾಗಿದ್ದರೆ ಅಲ್ಲಿ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗ್ತಾರೆ. ವಾಸ್ತು ವಿಚಾರದಲ್ಲಿ ತಪ್ಪುಗಳಾಗಿದ್ದರೆ ತಪ್ಪಾಗುತ್ತೆ, ಆಯನೇ ಅನ್ನೋದು ಮುಖ್ಯ ಅಲ್ಲ. ಹಾಗಾಗಿ ಆಯದ ವಿಚಾರವಾಗಿ ಗೊಂದಲ ಬೇಡ. ಇದಲ್ಲದೆ ಇವತ್ತು ಎಷ್ಟೋ ಜನ ಎಷ್ಟೋ ರೀತಿ ನಿನಗೆ ಇಷ್ಟೇ ಆಯ ಬರೋದು, ನಿನಗೆ ಈ ಆಯ ಆಗೋದಿಲ್ಲ, ನಿನಗೆ ಇವಾಗೊಂದು ಸಪೋಸ್ ಏನೋ ಒಂದು ಅಳತೆ ಇರುತ್ತೆ, ಆ ಅಳತೆ ಮೀರಿ ಆಯ ನಿನಗೆ ಆಗ್ಬರುತ್ತೆ ಅಂತಂದರೆ ಅದು ತಪ್ಪಾಗ್ತದೆ. ಅವನಿಗೆ ಶಕ್ತಿ ಮೀರಿ ಆಯ ಮಾಡಬಾರ್ದು, ಅವನ ಶಕ್ತಿ ಏನಿದೆ ಅದರಲ್ಲೇ ಆಯ ಮಾಡಬೇಕು. ಹಾಗಾಗಿ ಆಯದ ವಿಚಾರವಾಗಿ ಗೊಂದಲ ಬೇಡ. ಆಯವನ್ನು ನೂರು ಅಂಕಗಳಲ್ಲಿ ಒಂದು ಅಂಕವಾಗಿ ತೆಗೆದುಕೊಳ್ಬೇಕಷ್ಟೇ. ಆಯದ ವಿಚಾರವಾಗಿ ಎಲ್ಲನೂ ಸರಿ ಹೋಗುತ್ತೆ ಅಂದರೆ ಅದು ತಪ್ಪು, ಆಯನೇ ಎಲ್ಲ ಅಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆಯದ ಬಗ್ಗೆ ಗೊಂದಲ ಬೇಡ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.